ಒಂದು ವಿಶೇಷ ಸಂಗತಿಯನ್ನು ಈ ಸಂದರ್ಭದಲ್ಲಿ ನಿಮ್ಮಗಳ ಜೊತೆ ಹಂಚಿಕೊಳ್ತಾ ಇದ್ದೀನಿ. ನನಗೂ ಈ ದುರ್ಗಕ್ಕೂ ಒಂದು ಅಪೂರ್ವವಾದ ಸಂಬಂಧ ಇದೆ. ಪ್ರಾಯ ಆ ಸಂಬಂಧನೇ ಇವತ್ತು ಇಲ್ಲಿ ಈ Srivaishnava ಸಮಾವೇಶ ಆಗಲಿಕ್ಕೆ ಕಾರಣ ಆಯಿತು. ಸುಮಾರು ತೊಂಬತ್ಮೂರು ವರ್ಷಗಳ ಹಿಂದೆ ನನ್ನ ಪೂರ್ವಾಶ್ರಮದ ತಂದೆಯವರು ಚಿತ್ರದುರ್ಗದಲ್ಲಿ ತಮ್ಮ ಮಿಡ್ಲ್ ಸ್ಕೂಲು ಮತ್ತು ಹೈಸ್ಕೂಲ್ ವ್ಯಾಸಂಗವನ್ನು ಇಲ್ಲಿ ನಡೆಸಿದ್ದಾರೆ. ಅವರ ಬಂಧುಗಳು ಇಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಅಧ್ಯಾಪಕರಾಗಿದ್ದರು. ಅವರನ್ನು ಅವರ ಜೊತೆ ಇಟ್ಕೊಂಡು ಇಲ್ಲಿ ಈ ಒಂದು ವಿದ್ಯಾಭ್ಯಾಸವನ್ನು ಮುಂದುವರೆಸಿದ್ರು. ಆದ್ದರಿಂದ ನನ್ನ ಪೂರ್ವಾಶ್ರಮದ ತಂದೆಯವರು ಯಾವಾಗಲೂ ಚಿತ್ರದುರ್ಗದ ಬಗ್ಗೆ ಅವರ ನೆನಪುಗಳನ್ನು ಹಂಚಿಕೊಳ್ತಾ ಇದ್ದರು. ಅವರು ಅನೇಕ ಬಾರಿ ಹೇಳಿದರು, ನಾನೊಮ್ಮೆ ಚಿತ್ರದುರ್ಗಕ್ಕೆ ಹೋಗಬೇಕು ಅಂತ. ಕಾರಣಾಂತರಗಳಿಂದ ಅದು ಸಾಧ್ಯ ಆಗಲಿಲ್ಲ. ಪ್ರಾಯಶಃ ಅವರ ಶುಭೇಚ್ಛೆ ಈವಾಗ ನೆರವೇರಿದೆ. ನಾನು ಈ ಸಂದರ್ಭದಲ್ಲಿ ನನ್ನ ಪೂರ್ವಾಶ್ರಮದ ಪಿತೃವರ್ಯರನ್ನು ನೆನಪು ಮಾಡಿಕೊಳ್ತಾ ಇದ್ದೀನಿ. ಈ ಸಮಾವೇಶಕ್ಕೆ ಅವರ ಆಶೀರ್ವಾದವೂ ಇದೆ ಎಂದು ನಾನು ಭಾವಿಸಿದ್ದೇನೆ.